ಮಂಗಳೂರನ್ನ ಹೊರತುಪಡಿಸಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣಗಳಲ್ಲಿ ಪುತ್ತೂರು ನಗರವೂ ಒಂದು. ಪ್ರತಿದಿನವೂ ನಗರದಲ್ಲಿ ಹೊಸತನ ಮೂಡಿ ಬರುತ್ತಿದ್ರೂ ಪುತ್ತೂರಿನ ಪುರಾತನ ಕಾಲದ ವೈಭವ ಇಂದಿಗೂ ಮರೆಯಾಗಲಿಲ್ಲ. ಆ ಪುರಾತನ ಕಾಲದ ಹೆಸರುವಾಸಿ ಹೋಟೆಲ್ಗಳಲ್ಲಿ ಬಾಬುರಾಯ್ ಹೋಟೆಲ್ ಕೂಡ ಒಂದು. ಸ್ವಾತಂತ್ರ್ಯ ದೊರೆತು ಏಳು ವರ್ಷಗಳ ಬಳಿಕ ಆರಂಭಗೊಂಡ ಈ ಹೋಟೆಲ್ ಇಂದಿಗೂ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದೆ ಅನ್ನೋದ್ರಲ್ಲಿ ಈ ಹೋಟೆಲ್ಗೆ ಬರುವ ಗ್ರಾಹಕರೇ ಸಾಕ್ಷಿ. ಈ ಬಗೆಗಿನ ವರದಿಯೊಂದು ಇಲ್ಲಿದೆ ನೋಡಿ.
ಪುತ್ತೂರಿನಿಂದ ಉಪ್ಪಿನಂಗಡಿ ಹೋಗುವ ರಸ್ತೆಯ ಬೊಳುವಾರಿನಲ್ಲಿ ಈ ಹೋಟೆಲ್ ಇದೆ. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಈ ಹೋಟೆಲ್ ಅನ್ನ ಪುತ್ತೂರು ನಿವಾಸಿಯಾಗಿದ್ದ ಬಾಬುರಾಯ್ ಆರಂಭಿಸಿದ್ರು. ಮೊದಲಿಗೆ ಮೊಳಿಹುಲ್ಲಿನ ಹೊದಿಕೆಯಲ್ಲಿ ಕಾರ್ಯಾಚರಿಸುತ್ತಿದ್ದ ಈ ಹೋಟೆಲ್ ಕಾಲಕ್ರಮೇಣ ತನ್ನ ಆಕಾರವನ್ನ ಬದಲಾಯಿಸಿಕೊಂಡು ಬಂದಿದೆ. ಇಂದು ತಮ್ಮದೇ ಸ್ವಂತ ಕಟ್ಟಡದಲ್ಲಿ ಕಾರ್ಯಾಚರಿಸುತ್ತಿರುವ ಈ ಹೋಟೆಲ್ ಇದೀಗ ಬಾಬುರಾಯ್ ಮೊಮ್ಮಗ ಶಿವಪ್ರಸಾದ್ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಗೋಳಿಬಜೆ, ನೀರ್ದೋಸೆ, ಚಟ್ಟಂಬಡೆಗೆ ಫೇಮಸ್ ಆಗಿರುವ ಈ ಹೋಟೆಲ್ ಅನ್ನ ಹುಡುಕಿಕೊಂಡು ದೂರ ದೂರುಗಳ ಜನರು ಬರುತ್ತಾರೆ. ಮುಖ್ಯ ರಸ್ತೆಯಿಂದ ಅನತಿ ದೂರದಲ್ಲಿದ್ದರೂ ಬಾಬುರಾಯರ ಹೋಟೆಲ್ ಗ್ರಾಹಕರನ್ನ ತನ್ನತ್ತ ನಿರಂತರವಾಗಿ ಸೆಳೆಯುತ್ತಿದೆ. ಹಳೆ ಕಾಲದಲ್ಲಿ ಹೆಚ್ಚಾಗಿ ಬಳಸುತ್ತಿದ್ದ ತಿಂಡಿಗಳನ್ನೇ ಈ ಹೋಟೆಲ್ನಲ್ಲಿ ಇಂದಿಗೂ ತಯಾರಿಸ್ತಾ ಇದ್ದು, ಇದೇ ಕಾರಣಕ್ಕಾಗಿ ವಯಸ್ಸಿನಲ್ಲಿ ಹಿರಿಯರಾದವರ ಫೇವರೇಟ್ ಹೋಟೆಲ್ ಕೂಡ ಇದೇ ಆಗಿದೆ. ರಾಜಕಾರಣ ಸೇರಿದಂತೆ ಹಲವು ವರ್ಗಗಳ ಜನ ಈ ಹೋಟೆಲ್ ಅನ್ನ ನೆಚ್ಚಿಕೊಂಡಿದ್ದು, ವ್ಯವಹಾರ ದೃಷ್ಟಿಯಿಂದಲೂ ರಾಜಕಾರಣದ ದೃಷ್ಟಿಯಿಂದಲೂ ಪುತ್ತೂರು ಬಿಟ್ಟು ಹೊರಗಡೆ ಹೋಗಿರುವ ಜನ ಕೂಡ ಪುತ್ತೂರಿಗೆ ಬಂದ ಬಳಿಕ ಒಂದು ಬಾರಿ ಈ ಹೋಟೆಲ್ಗೆ ಭೇಟಿ ನೀಡದೆ ಹೋದ ಉದಾಹರಣೆಗಳಿಲ್ಲ. ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡರಿಗೂ ಬಾಬುರಾಯ್ ಹೋಟೆಲ್ಗೂ ಅವಿನಾಭಾವ ಸಂಬಂಧವಿದೆ. ಮೂಲತಃ ಸುಳ್ಯದವರಾಗಿರುವ ಡಿವಿ ಸದಾನಂದ ಗೌಡ ರಾಜಕೀಯ ಕ್ಷೇತ್ರಕ್ಕೆ ಕಾಲಿರಿಸಿದ್ದು ಪುತ್ತೂರಿನಿಂದ. ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಆ ಸಮಯದಲ್ಲಿ ಪುತ್ತೂರಿಗೆ ಬಂದಾಗ ದಿನದ ಮೂರು ಹೊತ್ತು ಡಿವಿ ಆಹಾರಕ್ಕಾಗಿ ಅವಲಂಬಿಸಿದ ಹೋಟೆಲ್ ಇದೇ ಬಾಬುರಾಯರ ಹೋಟೆಲ್. ಶಾಸಕರಾದ ಬಳಿಕ ಪುತ್ತೂರಿನಲ್ಲಿ ಮನೆ ಮಾಡಿದ ಬಳಿಕವೂ ಇದೇ ಹೋಟೆಲ್ನಿಂದ ತಂದ ಆಹಾರವನ್ನ ಮನೆ ಮಂದಿ ಸ್ವೀಕರಿಸ್ತಾ ಇದ್ದು, ನಮ್ಮ ಮನೆಗೂ ಈ ಹೋಟೆಲ್ಗೂ ಅವಿನಾಭಾವ ಸಂಬಂಧ ಇಂದಿಗೂ ಇದೆ ಎನ್ನುತ್ತಾರೆ ಡಿವಿ ಸದಾನಂದ ಗೌಡರು.
ಮೂವತ್ತೈದು ವರ್ಷಗಳ ಹಿಂದೆ ಪುತ್ತೂರಿಗೆ ಬಂದಾಗ, ರಾಜಕಾರಣ ಪ್ರವೇಶ ಮಾಡಿದಾಗ ಬಾಬುರಾಯರ ಹೋಟೆಲ್ ಅಂತ ಹೇಳಿದರೆ ನಮಗೆ ಎಲ್ಲವೂ ಅಲ್ಲೇ. ಸಣ್ಣ ಒಂದು ಹೋಟೆಲ್ ಇತ್ತು ಇಲ್ಲೇ. ಬೆಳಿಗ್ಗೆ ಸಾಯಂಕಾಲ ಎಲ್ಲೇ ಹೋಗಿ ಬಂದರೂ ಇಲ್ಲೇ ಒಂದು ಕಾಫಿ ಕುಡಿದು ತಿಂಡಿ ತಿಂದು. ಎರಡನೇದಾಗಿ ನನ್ನ ಮನೆ ಆದಮೇಲೆ ಪ್ರಥಮತಃ ಅಶೋಕಣ್ಣ, ಅಶೋಕಣ್ಣನ ಅಮ್ಮ ನನಗೆಲ್ಲ ಮನೆಗೆ ಎಲ್ಲ ಕಳಿಸ್ಕೊಡ್ತಾ ಇದ್ರು ತಿಂಡಿ ಊಟ, ಯಾರು ನನ್ನ ಮನೆಯವರಿಲ್ಲದಾಗ. ಮತ್ತೆ ಒಮ್ಮೊಮ್ಮೆ ನಮ್ಮ ಧರಣಪ್ಪ ಇಲ್ಲಿಂದಲೇ ತಿಂಡಿ, ಬೇರೆ ಹೋಟೆಲಿಂದ ತಿಂಡಿ ನನ್ನ ಮನೆಗೆ ಬಂದಿದ್ದೇ ಇರಲಿಕ್ಕಿಲ್ಲ. ಬಾಬುರಾಯರ ಹೋಟೆಲ್ ಅಂತ ಹೇಳಿದರೆ ಅದೇ ನಮಗೆ ಸರ್ವಸ್ವ, ಸ್ವರ್ಗ ಎಲ್ಲವೂ ಅದೇ. ಈಗ ಅವರು ಹೊಸ ಕಟ್ಟಡ ಅದೆಲ್ಲ ಆದಮೇಲೆ ಮೊನ್ನೆ ಬರಬೇಕು ಅಂತಿತ್ತು, ನನಗೆ ಬರಲಿಕ್ಕೆ ಆಗಲಿಲ್ಲ. ಈಗ ಸ್ವಲ್ಪ ರಾಜಕಾರಣದ, ಚುನಾವಣಾ ರಾಜಕಾರಣದ ಸ್ವಲ್ಪ ದೂರ ಇರುವ ಕಾರಣ, ಸ್ವಲ್ಪ ಫ್ರೀ ಆಗಿದ್ದ ಕಾರಣ ಇನ್ನು ಪುತ್ತೂರಿನ ಹಳೆ ಒಂದೊಂದೇ ಕಡೆ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭ. ಅದು ಇವತ್ತು ನಮ್ಮ ಬಾಬುರಾಯರ ಹೋಟೆಲಿಂದ ಪ್ರಾರಂಭ. ಮೂವತ್ತೈದು ವರ್ಷದಿಂದ ನನಗೂ ಅವರಿಗೂ ನಂಟು ಭಾರಿ ದೋಸ್ತಿ. ಬೆಳ್ಳಂಬೆಳಿಗ್ಗೆ ತೋವೆ, ಇಡ್ಲಿ ತೋವೆ, ಆ ಸಣ್ಣ ದೋಸೆ, ಆ ದೋಸೆ ಎಲ್ಲಿ ಸಿಕ್ಕಲಿಕ್ಕಿಲ್ಲ. ನಾನು ಎಷ್ಟು ಡೆಲ್ಲಿಗೆ ಹೋದರೂ ನನಗೆ ಸಿಕ್ಕಲಿಲ್ಲ, ಇಲ್ಲಿ ಆ ದೋಸೆ ಸಿಗ್ತಾಯಿತ್ತು. ಅಂತ ಒಂದು ನನ್ನ ಭಾರಿ, ಕೇವಲ ಹೋಟೆಲ್ ಅಂತಲ್ಲ, ಅವರು ಕೂಡ ಅಷ್ಟೇ ಪ್ರೀತಿಯಿಂದ ನನ್ನ ನೋಡಿಕೊಳ್ತಾ ಇದ್ದರು.
ಬಾಬುರಾಯರ ಮೊಮ್ಮಗ ಈಗ ಶಿವಾನಂದ. ಈಗ ಬಾಬುರಾಯರ ಮೊಮ್ಮಗ ಶಿವಾನಂದ.
ಈಗ ಶಿವಾನಂದರು ಆದರೂ ನಾವು ಅವರದ್ದೇ ಹೆಸರು ಹೇಳೋದು, ಯಾಕೆಂತ ಹೇಳಿದರೆ ಬಾಬುರಾಯರ ಹೋಟೆಲ್ ಅಂತ ಹೇಳಿದರೆ ಅದು ಫೇಮಸ್ ಪುತ್ತೂರಿಗೆ, ಆದ ಕಾರಣ ಈಗ ಶಿವಾನಂದರ ಹೋಟೆಲ್ಗೆ ಇವತ್ತು ನಾನು ಬಂದು ಇಲ್ಲಿ ತಿಂಡಿ ಎಲ್ಲ ತಿಂದು ನಮ್ಮ ಮಟ್ಟಂದೂರು ಸಂಜೀವರು, ಅಶೋಕಣ್ಣ, ರಾಜೇಶರು, ಬಾಕಿಯವರೆಲ್ಲರ ಜೊತೆ ಸ್ವಲ್ಪ ತಿಂಡಿ ಎಲ್ಲ ತಿಂದು ಈಗ ಹೋಗುವಂಥದ್ದು ಒಂದು ಎಲ್ಲೋ ಒಂದು ಸಂತೋಷ. ಈ ಹಳೆ ನೆನಪುಗಳು ಹೊಸ ನೆನಪಿಗಿಂತ ಯಾವಾಗಲೂ ಒಳ್ಳೆಯದು ಅಂತ ನಮ್ಮ ಹಿರಿಯರು ಹೇಳಿದ್ದನ್ನು ಕೇಳಿದ್ದೇವೆ, ಅದೇ ಇವತ್ತು ನೆನಪಾಗ್ತಾ ಇದೆ. ಆ ಹಳೆ ಸಣ್ಣ ಕಟ್ಟಡದಲ್ಲಿ ಒಳಗೆ ಬರುವಂಥದ್ದನ್ನು ಇವತ್ತು ಹೊಸ ಕಟ್ಟಡಕ್ಕೆ ಬಂದಿದ್ದೇವೆ ಅಷ್ಟೇ.
ಇಂದು ಗೆಟಪ್ನಲ್ಲಿ ಈ ಹೋಟೆಲ್ ಬದಲಾಗಿದ್ದರೂ ಹಳೆಯ ಕಾಲದ ತಿಂಡಿಯನ್ನ ಅದೇ ರುಚಿಯಲ್ಲಿ ಆಸ್ವಾದಿಸುವ ಇಚ್ಛೆ ಇದ್ದವರು ಈ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಲೇಬೇಕು. ಅನೀಶ್ ಕುಮಾರ್ ಪುತ್ತೂರು, ABHIMATHA TV, Mangaluru.